ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಸುಂದರವಾದ ಕಥೆಯ ಬಗ್ಗೆ ತಿಳ್ಕೊತಾ ಹೋಗೋಣ. ಒಬ್ಬ ರಾಜ ಇರ್ತಾನೆ, ಆತ ತುಂಬ ಧರ್ಮಿಷ್ಠನಾಗಿರ್ತಾನೆ. ತನ್ನ ರಾಜ್ಯವನ್ನು ಬಹಳ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಪ್ರತಿನಿತ್ಯ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಎಂದಿನಂತೆ ಆಹಾರ ಹಂಚೋ ಸಲುವಾಗಿ ಒಂದು ಬಯಲು ಪ್ರದೇಶದಲ್ಲಿ ಒಂದು ಓಪನ್ ಫೀಲ್ಡಲ್ಲಿ ವ್ಯವಸ್ಥೆ ಮಾಡಲಾಗಿರುತ್ತೆ. ಆ ರಾಜ ಬ್ರಾಹ್ಮಣರಿಗೆ ಆಹಾರ ಹಂಚುವಂತಹ ಒಂದು ಸಂದರ್ಭದಲ್ಲಿ ಆಕಾಶದಲ್ಲಿ ಗಿಡುಗ ಒಂದು ಸತ್ತ ಹಾವನ್ನು ಎತ್ಕೊಂಡು ಹೋಗ್ತಾ ಇರುತ್ತೆ. ಆ ಸತ್ತ ಹಾವಿನ ಬಾಯಿಂದ ಒಂದು ತೊಟ್ಟು ವಿಷ ರಾಜ ಬ್ರಾಹ್ಮಣರಿಗೆ ಹಂಚ್ತಿದ್ದಂತಹ ಆಹಾರದಲ್ಲಿ ಬಿದ್ದುಬಿಡುತ್ತೆ. ಆದರೆ ಅದು ರಾಜನ ಗಮನಕ್ಕೆ ಬರೋದಿಲ್ಲ, ಹಾಗೂ ಅದನ್ನು ತಿನ್ನಲಿಕ್ಕೆ ಹೊರಟಂತಹ ಬ್ರಾಹ್ಮಣನಿಗೂ ಸಹ ಗೊತ್ತಾಗೋದಿಲ್ಲ. ಇನ್ನು ಸತ್ತ ಹಾವನ್ನು ಎತ್ಕೊಂಡು ಹೋಗ್ತಿದ್ದಂತಹ ಗಿಡುಗಕ್ಕೂ ಸಹ ಅದು ಗೊತ್ತಾಗೋದಿಲ್ಲ. ಇನ್ನು ಸತ್ತ ಹಾವಿಗಂತೂ ಮೊದಲೇ ಗೊತ್ತಾಗೋದಿಲ್ಲ. ಇನ್ನು ಅಲ್ಲಿ ನೆರೆದಿದ್ದಂತಹ ಯಾರ ಗಮನಕ್ಕೂ ಸಹ ಇದು ಬರೋದಿಲ್ಲ. ಹಾಗಾಗಿ ಆ ವಿಷಪೂರಿತವಾದಂತಹ ಆಹಾರವನ್ನು ತಿಂದಂತಹ ಬ್ರಾಹ್ಮಣ ಸತ್ತೋಗ್ಬಿಡ್ತಾನೆ. ಈ ಒಂದು ಘಟನೆಯಿಂದ ರಾಜನಿಗೆ ಬಹಳ ಬೇಜಾರಾಗ್ಬಿಡುತ್ತೆ. ಏನಿದು, ನಾನು ಒಳ್ಳೇದು ಮಾಡ್ಲಿಕ್ಕೆ ಹೊರಟೆ, ಈ ಥರ ಆಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಅವನು ತುಂಬ ನೊಂದ್ಕೊಂಡ್ಬಿಡ್ತಾನೆ. ಹೀಗಿರುವಾಗ ಈ ಒಂದು ಬ್ರಾಹ್ಮಣ ಸತ್ತಂತಹ ಕರ್ಮದ ಫಲವನ್ನು ಯಾರ ಹೆಸರಿಗೆ ಬರೀಬೇಕು ಅನ್ನೋ ವಿಷಯದಲ್ಲಿ ಚಿತ್ರಗುಪ್ತರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ಸೀದಾ ಯಮಧರ್ಮರಾಜನ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ನಡೆದಂತಹ ಘಟನೆಯನ್ನು ಸಂಪೂರ್ಣವಾಗಿ ವಿವರಿಸ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೂ ಇದರಲ್ಲಿ ರಾಜ ಮತ್ತು ಬ್ರಾಹ್ಮಣ ಹಾಗೂ ಗಿಡುಗ ಮತ್ತು ಹಾವು ಯಾರದೂ ಸಹ ತಪ್ಪಿಲ್ಲ, ಹಾಗಾಗಿ ನಾನು ಈ ಒಂದು ಕರ್ಮದ ಫಲವನ್ನು ಯಾರ ಹೆಸರಿಗೆ ಬರೀಬೇಕು ಅಂತ ಕೇಳ್ತಾರೆ. ಆಗ ಯಮಧರ್ಮರಾಜ ನಕ್ಬಿಟ್ಟು ಹೇಳ್ತಾರೆ, ಸ್ವಲ್ಪ ದಿನ ತಾಳ್ಮೆಯಿಂದ ಇರು, ನಿನಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟಾಗತ್ತೆ. ಇದಿಷ್ಟು ಆದಂತಹ ಸ್ವಲ್ಪ ದಿನದ ನಂತರ ಆ ಒಂದು ರಾಜ್ಯಕ್ಕೆ ಕೆಲವು ಮಂದಿ ಬ್ರಾಹ್ಮಣರು ರಾಜನ್ನ ನೋಡೋಕ್ಕೋಸ್ಕರ ಬರ್ತಾರೆ. ಆಗ ಅವ್ರಿಗೆ ಅರಮನೆಗೆ ಹೇಗೆ ಹೋಗಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಅಲ್ಲೇ ರಸ್ತೆ ಬದಿನಲ್ಲಿ ಹೂ ಮಾರ್ತಿದ್ದಂತಹ ಒಬ್ಬ ಹೆಂಗಸಿನ ಹತ್ರ ಹೋಗ್ಬಿಟ್ಟು, ನಾವು ಅರಮನೆಗೆ ಹೋಗಬೇಕು, ರಾಜನ್ನ ಭೇಟಿ ಮಾಡಬೇಕು, ನಮಗೆ ದಾರಿ ತೋರಿಸ್ತೀರಾ ಅಂತ ಕೇಳ್ಕೊತಾರೆ. ಆಗ ಆಕೆ ಅರಮನೆಗೆ ಹೇಗೆ ಹೋಗಬೇಕು ಅಂತ ದಾರಿ ತೋರಿಸ್ತಾಳೆ ಹಾಗೂ ಎಕ್ಸ್ಪ್ಲೈನ್ ಮಾಡ್ತಾಳೆ, ಹೇಗೆ ಹೋಗಿ ಹೇಗೆ ಹೋಗಿ ಅಂತ ಹೇಳ್ತಾಳೆ. ಅಷ್ಟಕ್ಕೆ ಆಗಿದ್ರೆ ಸಾಕಾಗಿತ್ತು. ಆದರೆ ಅವಳು ಮುಂದುವರೆದು ಹೇಳ್ತಾಳೆ, ನೋಡಿ ನೀವು ಹೋಗಿ, ಆದರೆ ಹುಷಾರಾಗಿರಿ, ಜಾಗರೂಕರಾಗಿರಿ, ಯಾಕೆ ಅಂತಂದರೆ ಈ ರಾಜ ಬ್ರಾಹ್ಮಣರಿಗೆ ಊಟದಲ್ಲಿ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಡ್ತಾನೆ ಅಂತ ಹೇಳ್ಬಿಡ್ತಾಳೆ. ಇಷ್ಟು ಹೇಳಿದೆ ತಡ ಅಂದರೆ ಮೊದಲೇ ಈ ಘಟನೆಯಿಂದ ನೊಂದಿದ್ದಂತಹ ರಾಜನನ್ನು, ನಿರಪರಾಧಿಯಾದ ರಾಜನನ್ನು ನಿಂದಿಸಿದ ಮರುಕ್ಷಣದಲ್ಲೇ ಮೇಲೆ ಯಮಧರ್ಮರಾಜ ಚಿತ್ರಗುಪ್ತನಿಗೆ ಹೇಳ್ತಾನೆ, ನೋಡು ನೀನು ಅವತ್ತು ಕೇಳಿದೆ ಅಲ್ವಾ, ಆ ಸತ್ತೋದಂತಹ ಬ್ರಾಹ್ಮಣನ ಒಂದು ಅಂದರೆ ಬ್ರಾಹ್ಮಣ ಸತ್ತಂತಹ ಕರ್ಮದ ಫಲವನ್ನು ಯಾರ ಹೆಸರಿಗೆ ಬರೀಬೇಕು ಅಂತ, ಬರ್ಕೋ ಈಕೆ ಹೆಸರಿಗೆ ಅಂತ ಹೇಳ್ತಾನೆ.
ಈ ಒಂದು ಇದಿಷ್ಟು ಕಥೆ. ಈ ಕಥೆಯ ಸಾರಾಂಶ ಏನಪ್ಪ, ಈ ಕಥೆಯಿಂದ ನಮಗೆ ತಿಳಿದು ಬರುವಂಥದ್ದು ಏನಪ್ಪ ಅಂತ ಅಂದರೆ, ಸಾಮಾನ್ಯವಾಗಿ ನಾವು ಯಾರನ್ನಾದರೂ ನಿಂದಿಸುವಾಗ ಪೂರ್ವಾಪರ ಯೋಚನೆ ಮಾಡ್ದೇನೆ, ಸರಿಯಾಗಿ ಆಲೋಚನೆ ಮಾಡ್ದೇನೆ, ವಿಷಯವನ್ನು ಪೂರ್ತಿಯಾಗಿ ತಿಳ್ಕೊಳ್ದೇನೆ, ಮಾತಿನ ಭರದಲ್ಲಿ ಅಥವಾ ನಿಂದಿಸುವ ಭರದಲ್ಲಿ ಸುಖ ಸುಮ್ಮನೆ ಯಾರ ಮೇಲಾದರೂ ನಾವು ಏನಾದರೂ ಆರೋಪಗಳನ್ನ ಮಾಡಿದಾಗ ಅವರು ನಿರಪರಾಧಿಗಳಾಗಿದ್ದ ಪಕ್ಷದಲ್ಲಿ ಆ ಒಂದು ಕರ್ಮದ ಸಂಪೂರ್ಣ ಫಲ ನಮ್ಮ ಅಕೌಂಟ್ಗೆ ಆ್ಯಡ್ ಆಗುತ್ತೆ, ಇನ್ಕ್ಲೂಡ್ ಆಗುತ್ತೆ ಅನ್ನುವಂಥದ್ದು ಈ ಕಥೆಯ ಸಾರಾಂಶ. ಹಾಗಾಗಿನೇ ನಾವು ಬೇರೆಯವ್ರ ಬಗ್ಗೆ ಯೋಚಿಸುವಾಗಲಿ, ಮಾತಾಡಬೇಕಾದ್ರೆ ಮಾತಾಡುವಾಗಲಿ ತುಂಬ ಜಾಗರೂಕರಾಗಿರಬೇಕಾಗತ್ತೆ. ಇನ್ನು ನಾವು ಮಾತಾಡಲಿಲ್ಲ ಅಂದ ಪಕ್ಷದಲ್ಲಿ ನಾವು ಸೇಫ್ ಅಂತ ಏನೂ ಇಲ್ಲ. ಯಾಕೆ ಅಂತ ಅಂದರೆ, ನಾವು ಮ ಇನ್ನೊಬ್ಬರ ಬಗ್ಗೆ ಮಾತಾಡ್ತಿಲ್ಲ ಅಥವಾ ನಾವು ಕೆಟ್ಟದ್ದು ಬಯಸ್ತಿಲ್ಲ, ನಾವು ಕೆಟ್ಟದ್ದು ಮಾತಾಡ್ತಿಲ್ಲ ಅಂದ ತಕ್ಷಣ ನಾವು ಕರ್ಮ ಕಟ್ಕೋತಿಲ್ಲ ಅಂತ ಅಲ್ಲ. ನಮಗೆ ಯಾವುದಾದ್ರೂ ವ್ಯಕ್ತಿಯ ವಿಷಯದಲ್ಲಿ ಒಂದು ಸಿಂಗಲ್ ಥಾಟು ಕೆಟ್ಟದಾಗಿ ನಮ್ಮ ತಲೆಗೆ ಬಂತು ಅಂದ ಪಕ್ಷದಲ್ಲಿ ನಾವು ಅಲ್ಲಿಗೆ ಕರ್ಮ ಕಟ್ಕೊಂಡ್ವಿ ಅಂತ ಅರ್ಥ. ಯಾಕೆ ಅಂತ ಅಂದರೆ ಕರ್ಮದ ಮೂಲನೇ ಥಾಟ್ಸು. ಕರ್ಮ ಶುರುವಾಗೋದೇ ಯೋಚನೆಯಿಂದ. ನಾವು ಒಬ್ಬ ವ್ಯಕ್ತಿಗೆ ಕೆಟ್ಟದ್ದು ಮಾಡೋದಲ್ಲ, ಮಾಡಬೇಕು ಅಂತ ಅಂದ್ಕೊಂಡ್ರೂ ಸಹ ಅದು ನಮಗೆ ನಮ್ಮ ಅಕೌಂಟ್ಗೆ ಜಮಾ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇದನ್ನೇ ಒಂದು ಗಾದೆ ಮಾತಿದೆ ನಮ್ಮಲ್ಲಿ, ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಗಾದೆಗಳು ನಮ್ಮ ಹಿರಿಯರ ಅನುಭವದ ಮಾತುಗಳಾಗಿದೆ. ಹಾಗಾಗಿ ಅದು ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಸಾಮಾನ್ಯವಾಗಿ ನಾವು ಯಾರನ್ನಾದರೂ ನಿಂದಿಸಿದಾಗ ನಮಗೆ ತಾತ್ಕಾಲಿಕವಾಗಿ ಖುಷಿ ಸಿಗುತ್ತೆ, ಒಂದು ವಿಕೃತ ಆನಂದ ಸಿಗುತ್ತೆ. ಆದರೆ ಶಾಶ್ವತವಾಗಿ ನಮಗೆ ನಾವು ನಷ್ಟ ಮಾಡ್ಕೋತಾ ಇರ್ತೀವಿ. ಇನ್ನು ನಿಂದನೆಗೆ ಒಳಪಟ್ಟಂತಹವರು ತಾತ್ಕಾಲಿಕವಾಗಿ ನೋವು ಅನುಭವಿಸ್ತಾರೆ, ಆರೋಪಗಳನ್ನ ಎದುರಿಸ್ತಾರೆ. ಆದರೆ ಶಾಶ್ವತವಾದ ಅಂದರೆ ಶಾಶ್ವತವಾಗಿ ಅವ್ರಿಗೆ ಅಂದರೆ ಅವರು ಫಿಲ್ಟ್ರ್ ಆಗ್ತಾ ಇರ್ತಾರೆ, ಅವರು ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಕಳ್ಕೊತಾ ಇರ್ತಾರೆ. ಇದನ್ನೇ ಪುರಂದರದಾಸರು ನಿಂದಕರಿರಬೇಕು, ಇರಬೇಕು, ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹ್ಯಾಂಗೆ ಶುದ್ಧಿಯೋ ಹಾಗೆ ಅಂದಂದು ಮಾಡಿದ ಪಾಪವೆಂಬ ಮಲವನ್ನು ತಿಂದು ಹೋಗುವರಯ್ಯ ನಿಂದಕರು ಅಂತ ತುಂಬ ಕಠೋರವಾಗಿ, ಬಹಳ ಹಾರ್ಶಾಗಿ, ಬಹಳ ನೇರವಾಗಿ, ಅದರಲ್ಲೂ ಮಲ ಎಂಬಂಥ ಒಂದು ತೀಕ್ಷ್ಣವಾದ ಪದವನ್ನು ಬಳಸಿ ಅವರು ಹೇಳ್ತಾರೆ. ಹಾಗಾಗಿ ಅಂದರೆ ಅವರು ಹೇಳೋದೇನಪ್ಪ ಅಂತ ಅಂದರೆ, ನಿಂದಕರಿರಬೇಕು, ನಮ್ಮನ್ನು ಆಡ್ಕೊಳ್ಳೋರು ಇರಬೇಕು, ಅವ್ರು ನಾವು ಅವತ್ತವತ್ತು ಮಾಡಿದಂಥ ಕೆಟ್ಟ ಕರ್ಮಗಳನ್ನು ಕ್ಲೀನ್ ಮಾಡಿ ಅವರ ಮೈ ಮೇಲೆ ಅವರ ಒಂದು ಪಾಪದ ಮೂಟೆಯೊಳಗೆ ಅದನ್ನು ಸೇರಿಸ್ಕೊಂಡು ತಮ್ಮ ಒಂದು ಕರ್ಮದ ಗಂಟನ್ನು ದೊಡ್ಡದು ಮಾಡಿಕೊಂಡು ಹೊಟ್ಟೋಗ್ತಾರೆ ಅನ್ನುವಂಥದ್ದು ಇದರ ಒಂದು ಅರ್ಥ. ಇನ್ನು ಸಾಮಾನ್ಯವಾಗಿ ನಾವು ಅವ್ರು ಹೀಗಿರಬೇಕು, ಇವ್ರು ಹೀಗಿರಬೇಕು, ಅವ್ರು ಯಾಕೆ ಹೀಗೆ, ಇವ್ರು ಯಾಕೆ ಹೀಗೆ ಅಂತ ಇನ್ನೊಬ್ಬರನ್ನ ಕರೆಕ್ಷನ್ ಮಾಡೋದ್ರಲ್ಲೇ ಮುಳುಗೋಗಿರ್ತೀವಲ್ವ. ಅದರ ಬದಲು ನಾವು ಹೇಗಿದ್ದೀವಿ, ನಮ್ಮಲ್ಲೇ ಸಾವಿರಾರು ತಿದ್ಕೊಳ್ಳೋಂಥದ್ದಿರುತ್ತೆ. ಆ ಕಡೆ ಗಮನ ಕೊಟ್ಟಿದ್ದೇ ಆದರೆ, ಅಂದರೆ ಆತ್ಮಾವಲೋಕನ ಮಾಡಿಕೊಂಡು ಆತ್ಮ ವಿಮರ್ಶೆ ಮಾಡಿಕೊಂಡು ನಮ್ಮನ್ನು ನಾವು ಪ್ರತಿಯೊಬ್ಬರೂ ಸಹ ತಿದ್ದುಕೊಳ್ಳಲಿಕ್ಕೆ ನಿಂತುಕೊಂಡಿದ್ದೇ ಆದರೆ ಅದು ಅತಿ ದೊಡ್ಡ ರೆವಲ್ಯೂಷನ್ ಅಂತ ನನಗನ್ಸುತ್ತೆ. ಇದನ್ನೇ ನಮ್ಮ ವಿಶ್ವಗುರು ಜಗಜ್ಯೋತಿ ಬಸವಣ್ಣ ಅವರು ತಮ್ಮ ವಚನದಲ್ಲಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿರೋದು. ಇಷ್ಟು ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ದೈವಾರ್ಪಣಮಸ್ತು.